ಪತ್ನಿಗೆ ಪತಿ ಅನೆಸ್ತೇಶಿಯಾ ಕೊಟ್ಟು ಪತ್ನಿ ಕೊಲೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನೆಸ್ತೇಶಿಯಾ ಕೊಟ್ಟು ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಮಾಡಿದ ಪತಿ ಮಹೇಂದ್ರ. Not for sale ಔಷಧಿಗಳನ್ನ ಮನೆಗೆ ತಂದಿದ್ದಂತೆ ಪತಿ ಮಹೇಂದ್ರ. ಗ್ಯಾಸ್ಟ್ರಿಕ್ ಔಷಧಿ, ಗ್ಲೂಕೋಸ್ ಬಾಟಲ್ಗಳನ್ನು ಸೇರಿ ಹಲವು ರೀತಿಯ ಔಷಧಿಗಳು ಕೂಡ ಇದೀಗ ಮನೆಯಲ್ಲಿ ಪತ್ತೆಯಾಗಿವೆ. ಕೃತಿಕಾ ಇದ್ದಂತಹ ರೂಮಿನಲ್ಲಿ ಎಲ್ಲ ಔಷಧಿಗಳು ಕೂಡ ಪತ್ತೆಯಾಗಿದ್ದಾವೆ. ಪತ್ತೆಯಾಗಿರ್ತಕ್ಕಂತಹ ಬಾಟಲ್ಗಳು ರಾಶಿ ರಾಶಿಯಾಗಿ ಕಂಡು ಬಂದಿವೆ. ಕೃತಿಕಾ ರೆಡ್ಡಿ ರೂಮ್ನನ್ನ ಸಂಪೂರ್ಣವಾಗಿ ಕ್ಲಿನಿಕ್ ರೀತಿಯಾಗಿ ಬದಲಾಯಿಸಿದಂತೆ ಮಹೇಂದ್ರ, ಪತಿ ಮಹೇಂದ್ರ. ಇನ್ನು ಋತುಚಕ್ರದ ಸಮಯದಲ್ಲೂ ಕೂಡ ಡ್ರಿಪ್ ಹಾಕಿಕೊಳ್ಳಲು ಮಹೇಂದ್ರ ಪದೇ ಪದೇ ಒತ್ತಾಯ ಮಾಡ್ತಿದ್ದಂತೆ. Canual ಅನ್ನ ಚುಚ್ಚಿ ಕೈತುಂಬಾ ಸೂಜಿಗಳಿಂದ ಗಾಯ ಮಾಡಿದ್ದಾನೆ ಪತಿ. ಸೊ ಫೈನಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಕೃತಿಕಾ ರೆಡ್ಡಿ ಕೊಲೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದ್ದು. ಯಾವ ರೀತಿಯಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಅವಳನ್ನ ಕೊಲೆ ಮಾಡಲಿಕ್ಕೆ ಯಾವೆಲ್ಲ ಸಂಚನ್ನ ರೂಪಿಸಿದ್ದ ಅಂತಕ್ಕಂತಹದ್ದು ಇದೀಗ ಪ್ರಕರಣ ತನಿಖೆ ಮುಖಾಂತರ ಹೊರಬಂದಿದೆ. ಸಂಪೂರ್ಣವಾಗಿ ಕೃತಿಕಾ ರೂಮನ್ನ ಒಂದು ಕ್ಲಿನಿಕ್ ರೀತಿಯಾಗಿ ಪರಿವರ್ತನೆ ಮಾಡಿದಂತೆ ಪತಿ ಮಹೇಂದ್ರ. ಇನ್ನು ಋತುಚಕ್ರದ ಒಂದು ಸಮಯದಲ್ಲೂ ಕೂಡ ಡ್ರಿಪ್ ಹಾಕಿಕೊಳ್ಳಲು ಪದೇ ಪದೇ ಮಹೇಂದ್ರ ಒತ್ತಾಯ ಮಾಡ್ತಾ ಇದ್ದಂತೆ. ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್ ಲೈವ್ ನಲ್ಲಿ. ಎಸ್ ಅರವಿಂದ, ನೋಡ್ತಾ ಇದೀವಿ ಕೃತಿಕಾ ಒಂದು ದಾರುಣ ಸಾವಿನ ಹಿಂದಿನ ಕತೆ ಪತಿ ಅಂತ ಗೊತ್ತಾಗ್ತಾ ಇತ್ತು. ಆದ್ರೆ ಈಗ ತನಿಖೆಯಿಂದ ಬಯಲಾಗ್ತಾ ಇದೆ ಯಾವ ರೀತಿಯಾಗಿ ಅವಳನ್ನ ಹಂತ ಹಂತವಾಗಿ ಕೊಲ್ಲಕ್ಕೆ ಆತ ಸಂಚನ್ನ ಮಾಡ್ತಾ ಇದ್ದಕ್ಕಂಥದ್ದು. ಒಂದು ಸಂಪೂರ್ಣವಾಗಿ ಇಡೀ ಆ ಒಂದು ಕೃತಿಕಾ ರೂಮ್ ಅನ್ನ ಕ್ಲಿನಿಕ್ ಆಗಿ ಪರಿವರ್ತನೆ ಮಾಡಿದ್ದ. ಸೊ ಹೆಚ್ಚಿನ ಮಾಹಿತಿ ಮತ್ತೇನ್ ಸಿಗ್ತಾ ಇದೆ ಅರವಿಂದ್?
ಎಸ್ ವೀರೇಶ್, ಖಂಡಿತವಾಗಿಯೂ ಕೂಡ ಡಾಕ್ಟರ್ ಕೃತಿಕಾ ಮರ್ಡರ್ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ತನಿಖೆ ಮಾಡಿದಷ್ಟು ಬಗೆದಷ್ಟು ಬಯಲಾಗ್ತಾ ಇದೆ. ಆ ಹಂತಕ ಡಾಕ್ಟರ್ ಮಹೇಂದ್ರ ರೆಡ್ಡಿ ಏನಿದ್ದ, ಆತ ಆಕೆಯ ನಂಬಿಕೆಯನ್ನೇ ಬಂಡವಾಳ ಮಾಡ್ಕೊಂಡಿದ್ದ. ಆಕೆಯ ರೂಮ್ ನ ಪರಿಶೀಲನೆ ಮಾಡ್ತಾರೆ ಪೊಲೀಸರು. ಅಂತಹ ವೇಳೆಯಲ್ಲಿ not for sale ಅನ್ನುವಂತಹ ಔಷಧಿ, ಅದರಲ್ಲೂ ಕೂಡ ಪ್ರಮುಖವಾಗಿ ಗ್ಯಾಸ್ಟ್ರಿಕ್ ಆಗಿರ್ಬಹುದು, ಬಿಪಿಯನ್ನ ಲೋ ಮಾಡುವಂತದ್ದು, ಶುಗರ್ ಲೆವೆಲ್ ಡೌನ್ ಮಾಡುವಂತಹ ಮಾತ್ರೆಗಳನ್ನ, ಔಷಧಿಗಳನ್ನ ಅಲ್ಲಿ ಶೇಖರಣೆ ಮಾಡಿಟ್ಟಿದ್ದ. ಆಕೆಯ ರೂಮ್ ನಲ್ಲೇ ಅವುಗಳನ್ನ ಇಟ್ಟಿದ್ದ. ಜೊತೆಗೆ ಆಕೆಗೆ ಋತು ಚಕ್ರದ ಒಂದು ಕಾಲಾವಧಿಯ ಟೈಮ್ ನಲ್ಲೂ ಕೂಡ ಆಕೆಗೆ ಡ್ರಿಪ್ಸ್ ಹಾಕಿಸ್ಕೊಳ್ಳುವಂತ ಒತ್ತಾಯಗಳನ್ನ ಮಾಡ್ತಾ ಇದ್ದ. ಆಕೆಯ ಒಂದು ದೇಹದ ಮರಣೋತ್ತರ ಪರೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಆಕೆಯ ಕೈಗಳನ್ನ ನೋಡಿದಾಗ ಸಂಪೂರ್ಣವಾಗಿ ಕೈಗಳಿಗೆ ಡ್ರಿಪ್ಸ್ ಹಾಕಿ ಸೂಜಿಯಿಂದ ಚುಚ್ಚಿದಂತಹ ಗಾಯದ ಕಲೆಗಳು ಸಿಗ್ತವೆ. ಜೊತೆಗೆ ಅದೇ ರೀತಿಯಾಗಿ ಆಕೆಯ ಶುಗರ್ ಲೆವೆಲ್ ಡೌನ್ ಆಗುವ ರೀತಿಯಾದಂತಹ ಮಾತ್ರೆಗಳನ್ನ ಆಕೆಗೆ ಕೊಡ್ತಿದ್ದ. ಒಟ್ಟಾರೆಯಾಗಿ ಆತನ ಒಂದು ಕರಾಳತೆ ಏನಿದೆ ಅದು ಸಂಪೂರ್ಣವಾಗಿ ಈಗ ತನಿಖೆಯಲ್ಲಿ ಬಯಲಾಗ್ತಾ ಇರುವಂತದ್ದು. ಆತನಿಗೆ ಅನೈತಿಕ ಸಂಬಂಧ ಇತ್ತು, ಹಾಗಾಗಿ ಆತ ಈ ರೀತಿಯಾಗಿ ಮಾಡ್ತಿದ್ದ ಅನ್ನುವಂತ ಒಂದು ಅನುಮಾನ ಮತ್ತೊಂದು ಕಡೆ ಮೂಡ್ತಾ ಇರುವಂತದ್ದು. ಹಾಗೆ ತನಿಖೆ ಮಾಡ್ತಾ ಮಾಡ್ತಾ ಹೋಗ್ತಿದ್ದಂತೆ ಈಗ ಗೊತ್ತಾಗ್ತಾ ಇರುವಂತದ್ದು ಆತನ ಕರಾಳತೆಯ ಮುಖ. ಜೊತೆಗೆ ಆಕೆ ನಂಬಿಕೆ ಇಟ್ಟಿದ್ಲು, ಈತ ಹಾಕದಂತಹ ಗೆರೆಯನ್ನ ದಾಟ್ ಹೋಗ್ತಾ ಇರ್ಲಿಲ್ಲ. ಆಕೆಗೆ ಮೆಸೇಜ್ ಕೂಡ ಮಾಡಿದ್ದ. ಅದರ ಒಂದು ವಾಟ್ಸ್ಆಪ್ ನ ಹಿಸ್ಟ್ರಿ ಕೂಡ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಬಯಲಾಗಿರುವಂತದ್ದು ಆತ ಕೊಟ್ಟಂತಹ ಮಾತ್ರೆಗಳು ಜೊತೆಗೆ ಇಂಜೆಕ್ಷನ್ಗಳು ವರ್ಕ್ ಆಗ್ತಾ ಇದೆಯಾ ಅನ್ನುವಂಥದ್ದನ್ನ ಆಕೆಯಿಂದಾನೇ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದ. ನಿನ್ನ ಆರೋಗ್ಯ ಸ್ಥಿತಿ ಯಾವ ತರ ಇದೆ ಅನ್ನೋದನ್ನ ಕೇಳ್ತಿದ್ದ. ಆಕೆ ಏನಾದ್ರೂ ಸುಸ್ತಾಗ್ತಿದೆ ಅಂತ ಹೇಳಿದಾಗ ಆತ ಅದರಿಂದ ಸಮಾಧಾನ ಪಡ್ತಿದ್ದ. ಅದರಲ್ಲಿ ಅವನ್ ಅವನ ಒಂದು ಕರಾಳತೆ ಕೂಡ ಗೊತ್ತಾಗ್ತಾರೆ ಅಂತದ್ದು. ಈಗ ಆತನ ವಿಚಾರಣೆ ಕೂಡ ನಡೀತಾ ಇದೆ, ಹೆಚ್ಚಿನ ತನಿಖೆ ಕೂಡ ನಡೀತಾ ಇದೆ. ಆಕೆಯ ರೂಮ್ ಅನ್ನ ಪರಿಶೀಲನೆ ಮಾಡಿದಾಗ ರಾಶಿ ರಾಶಿಯಷ್ಟು ಔಷಧಿಗಳು ಸಿಕ್ಕಿರುವಂತದ್ದು. ಆತ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆತನೇ ಆ ಒಂದು not for sale ಅನ್ನುವಂತಹ ಔಷಧಿಗಳನ್ನ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಡೇಂಜರ್ಸ್ ಏನ್ ಹೇಳ್ತೀವಿ ನಾವು ಅಂತಹ ಔಷಧಿಗಳನ್ನ, ಗ್ಯಾಸ್ಟ್ರಿಕ್ ಗೆ ಸಂಬಂಧಪಟ್ಟಂತಹ ಔಷಧಿಗಳನ್ನ, ಜೊತೆಗೆ ಮತ್ತಷ್ಟು ಸೂಜಿ ಮದ್ದುಗಳನ್ನ, ಆ ತರದ ಔಷಧಿಗಳನ್ನ ತಂದು ಅಲ್ಲಿ ಶೇಖರಿಸಿಟ್ಟಿದ್ದ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ವೀರೇಶ್.
Thank you Arvind ತಮ್ಮೆಲ್ಲ ಮಾಹಿತಿಗಾಗಿ. ಪತ್ನಿಗೆ ಪತಿ ಅನೆಸ್ತೇಶಿಯಾ ಕೊಟ್ಟು ಪತ್ನಿ ಕೊಲೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನೆಸ್ತೇಶಿಯಾ ಕೊಟ್ಟು ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಮಾಡಿದ ಪತಿ ಮಹೇಂದ್ರ. Not for sale ಔಷಧಿಗಳನ್ನ ಮನೆಗೆ ತಂದಿದ್ದಂತೆ ಪತಿ ಮಹೇಂದ್ರ. ಗ್ಯಾಸ್ಟ್ರಿಕ್ ಔಷಧಿ, ಗ್ಲೂಕೋಸ್ ಬಾಟಲ್ಗಳನ್ನ ಸೇರಿ ಹಲವು ರೀತಿಯ ಔಷಧಿಗಳು ಕೂಡ ಇದೀಗ ಮನೆಯಲ್ಲಿ ಪತ್ತೆಯಾಗಿವೆ. ಕೃತಿಕಾ ಇದ್ದಂತಹ ರೂಮಿನಲ್ಲಿ ಇವೆಲ್ಲ ಔಷಧಿಗಳು ಕೂಡ ಪತ್ತೆಯಾಗಿದ್ದಾವೆ. ಪತ್ತೆಯಾಗಿರ್ತಕ್ಕಂತಹ ಬಾಟಲ್ಗಳು ರಾಶಿ ರಾಶಿಯಾಗಿ ಕಂಡು ಬಂದಿವೆ. ಕೃತಿಕಾ ರೆಡ್ಡಿ ರೂಮ್ನನ್ನ ಸಂಪೂರ್ಣವಾಗಿ ಕ್ಲಿನಿಕ್ ರೀತಿಯಾಗಿ ಬದಲಾಯಿಸಿದಂತೆ ಮಹೇಂದ್ರ, ಪತಿ ಮಹೇಂದ್ರ. ಇನ್ನು ಋತುಚಕ್ರದ ಸಮಯದಲ್ಲೂ ಕೂಡ ಡ್ರಿಪ್ ಹಾಕಿಕೊಳ್ಳಲು ಮಹೇಂದ್ರ ಪದೇ ಪದೇ ಒತ್ತಾಯ ಮಾಡ್ತಿದ್ದಂತೆ. Canual ಅನ್ನ ಚುಚ್ಚಿ ಕೈತುಂಬಾ ಸೂಜಿಗಳಿಂದ ಗಾಯ ಮಾಡಿದ್ದಾನೆ ಪತಿ. ಸೊ ಫೈನಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಕೃತಿಕಾ ರೆಡ್ಡಿ ಕೊಲೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದ್ದು ಯಾವ ರೀತಿಯಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಅವಳನ್ನ ಕೊಲೆ ಮಾಡಲಿಕ್ಕೆ ಯಾವೆಲ್ಲ ಸಂಚನ್ನ ರೂಪಿಸಿದ್ದ ಅಂತಕ್ಕಂತಹದ್ದು ಇದೀಗ ಪ್ರಕರಣ ತನಿಖೆ ಮುಖಾಂತರ ಹೊರಬಂದಿದೆ. ಸಂಪೂರ್ಣವಾಗಿ ಕೃತಿಕಾ ರೂಮನ್ನ ಒಂದು ಕ್ಲಿನಿಕ್ ರೀತಿಯಾಗಿ ಪರಿವರ್ತನೆ ಮಾಡಿದಂತೆ ಪತಿ ಮಹೇಂದ್ರ. ಇನ್ನು ಋತುಚಕ್ರದ ಒಂದು ಸಮಯದಲ್ಲೂ ಕೂಡ ಡ್ರಿಪ್ ಹಾಕಿಕೊಳ್ಳಲು ಪದೇ ಪದೇ ಮಹೇಂದ್ರ ಒತ್ತಾಯ ಮಾಡ್ತಾ ಇದ್ದಂತೆ. ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್ ಲೈವ್ ನಲ್ಲಿ. ಎಸ್ ಅರವಿಂದ, ನೋಡ್ತಾ ಇದೀವಿ ಕೃತಿಕಾ ಒಂದು ದಾರುಣ ಸಾವಿನ ಹಿಂದಿನ ಕತೆ ಪತಿ ಅಂತ ಗೊತ್ತಾಗ್ತಾ ಇತ್ತು. ಆದ್ರೆ ಈಗ ತನಿಖೆಯಿಂದ ಬಯಲಾಗ್ತಾ ಇದೆ ಯಾವ ರೀತಿಯಾಗಿ ಅವಳನ್ನ ಹಂತ ಹಂತವಾಗಿ ಕೊಲ್ಲಕ್ಕೆ ಆತ ಸಂಚನ್ನ ಮಾಡ್ತಾ ಇದ್ದಕ್ಕಂಥದ್ದು. ಒಂದು ಸಂಪೂರ್ಣವಾಗಿ ಇಡೀ ಒಂದು ಕೃತಿಕಾ ರೂಮ್ ಅನ್ನ ಕ್ಲಿನಿಕ್ ಆಗಿ ಪರಿವರ್ತನೆ ಮಾಡಿದ್ದ. ಸೊ ಹೆಚ್ಚಿನ ಮಾಹಿತಿ ಮತ್ತೇನು ಸಿಗ್ತಾ ಇದೆ ಅರವಿಂದ್?
ಎಸ್ ವೀರೇಶ್, ಖಂಡಿತವಾಗಿಲೂ ಕೂಡ ಡಾಕ್ಟರ್ ಕೃತಿಕಾ ಮರ್ಡರ್ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ತನಿಖೆ ಮಾಡಿದಷ್ಟು ಬಗೆದಷ್ಟು ಬಯಲಾಗ್ತಾ ಇದೆ. ಆ ಹಂತಕ ಡಾಕ್ಟರ್ ಮಹೇಂದ್ರ ರೆಡ್ಡಿ ಏನಿದ್ದ, ಆತ ಆಕೆಯ ನಂಬಿಕೆಯನ್ನೇ ಬಂಡವಾಳ ಮಾಡ್ಕೊಂಡಿದ್ದ. ಆಕೆಯ ರೂಮ್ ನ ಪರಿಶೀಲನೆ ಮಾಡ್ತಾರೆ ಪೊಲೀಸರು. ಅಂತಹ ವೇಳೆಯಲ್ಲಿ Not For Sale ಅನ್ನುವಂತಹ ಔಷಧಿ, ಅದರಲ್ಲೂ ಕೂಡ ಪ್ರಮುಖವಾಗಿ ಗ್ಯಾಸ್ಟ್ರಿಕ್ ಆಗಿರ್ಬಹುದು, ಬಿಪಿಯನ್ನ ಲೋ ಮಾಡುವಂತದ್ದು, ಶುಗರ್ ಲೆವೆಲ್ ಡೌನ್ ಮಾಡುವಂತಹ ಮಾತ್ರೆಗಳನ್ನ, ಔಷಧಿಗಳನ್ನ ಅಲ್ಲಿ ಶೇಖರಣೆ ಮಾಡಿಟ್ಟಿದ್ದ. ಆಕೆಯ ರೂಮ್ ನಲ್ಲೇ ಅವುಗಳನ್ನ ಇಟ್ಟಿದ್ದ. ಜೊತೆಗೆ ಆಕೆಗೆ ಋತು ಚಕ್ರದ ಒಂದು ಕಾಲಾವಧಿಯ ಟೈಮ್ ನಲ್ಲೂ ಕೂಡ ಆಕೆಗೆ ಡ್ರಿಪ್ಸ್ ಹಾಕಿಸ್ಕೊಳ್ಳುವಂತೆ ಒತ್ತಾಯಗಳನ್ನ ಮಾಡ್ತಾ ಇದ್ದ. ಆಕೆಯ ಒಂದು ದೇಹದ ಮರಣೋತ್ತರ ಪರೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಆಕೆಯ ಕೈಗಳನ್ನ ನೋಡಿದಾಗ ಸಂಪೂರ್ಣವಾಗಿ ಕೈಗಳಿಗೆ ಡ್ರಿಪ್ಸ್ ಹಾಕಿ ಸೂಜಿಯಿಂದ ಚುಚ್ಚಿದಂತಹ ಗಾಯದ ಕಲೆಗಳು ಸಿಗ್ತವೆ. ಜೊತೆಗೆ ಅದೇ ರೀತಿಯಾಗಿ ಆಕೆಯ ಶುಗರ್ ಲೆವೆಲ್ ಡೌನ್ ಆಗುವ ರೀತಿಯಾದಂತಹ ಮಾತ್ರೆಗಳನ್ನ ಆಕೆಗೆ ಕೊಡ್ತಿದ್ದ. ಒಟ್ಟಾರೆಯಾಗಿ ಆತನ ಒಂದು ಕರಾಳತೆ ಏನಿದೆ ಅದು ಸಂಪೂರ್ಣವಾಗಿ ಈಗ ತನಿಖೆಯಲ್ಲಿ ಬಯಲಾಗ್ತಾ ಇರುವಂತದ್ದು. ಆತನಿಗೆ ಅನೈತಿಕ ಸಂಬಂಧ ಇತ್ತು, ಹಾಗಾಗಿ ಆತ ಈ ರೀತಿಯಾಗಿ ಮಾಡ್ತಿದ್ದ ಅನ್ನುವಂತ ಒಂದು ಅನುಮಾನ ಮತ್ತೊಂದು ಕಡೆ ಮೂಡ್ತಾ ಇರುವಂತದ್ದು. ಹಾಗೆ ತನಿಖೆ ಮಾಡ್ತಾ ಮಾಡ್ತಾ ಹೋಗ್ತಿದ್ದಂತೆ ಈಗ ಗೊತ್ತಾಗ್ತಾ ಇರುವಂತದ್ದು ಆತನ ಕರಾಳತೆಯ ಮುಖ. ಜೊತೆಗೆ ಆಕೆ ನಂಬಿಕೆ ಇಟ್ಟಿದ್ಲು, ಈತ ಹಾಕದಂತಹ ಗೆರೆಯನ್ನ ದಾಟ್ ಹೋಗ್ತಾ ಇರ್ಲಿಲ್ಲ. ಆಕೆಗೆ ಮೆಸೇಜ್ ಕೂಡ ಮಾಡಿದ್ದ. ಅದರ ಒಂದು ವಾಟ್ಸ್ಆಪ್ ನ ಹಿಸ್ಟ್ರಿ ಕೂಡ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಬಯಲಾಗಿರುವಂತದ್ದು ಆತ ಕೊಟ್ಟಂತಹ ಮಾತ್ರೆಗಳು ಜೊತೆಗೆ ಇಂಜೆಕ್ಷನ್ಗಳು ವರ್ಕ್ ಆಗ್ತಾ ಇದೆಯಾ ಅನ್ನುವಂಥದ್ದನ್ನ ಆಕೆಯಿಂದಾನೇ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದ. ನಿನ್ನ ಆರೋಗ್ಯ ಸ್ಥಿತಿ ಯಾವ ತರ ಇದೆ ಅನ್ನೋದನ್ನ ಕೇಳ್ತಿದ್ದ. ಆಕೆ ಏನಾದ್ರೂ ಸುಸ್ತಾಗ್ತಿದೆ ಅಂತ ಹೇಳಿದಾಗ ಆತ ಅದರಿಂದ ಸಮಾಧಾನ ಪಡ್ತಿದ್ದ. ಅದರಲ್ಲಿ ಅವನ್ ಅವನ ಒಂದು ಕರಾಳತೆ ಕೂಡ ಗೊತ್ತಾಗ್ತಾರೆ ಅಂತದ್ದು. ಈಗ ಆತನ ವಿಚಾರಣೆ ಕೂಡ ನಡೀತಾ ಇದೆ, ಹೆಚ್ಚಿನ ತನಿಖೆ ಕೂಡ ನಡೀತಾ ಇದೆ. ಆಕೆಯ ರೂಮ್ ಅನ್ನ ಪರಿಶೀಲನೆ ಮಾಡಿದಾಗ ರಾಶಿ ರಾಶಿಯಷ್ಟು ಔಷಧಿಗಳು ಸಿಕ್ಕಿರುವಂತದ್ದು. ಆತ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆತನೇ ಆ ಒಂದು Not For Sale ಅನ್ನುವಂತಹ ಔಷಧಿಗಳನ್ನ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಡೇಂಜರ್ಸ್ ಏನ್ ಹೇಳ್ತೀವಿ ನಾವು ಅಂತಹ ಔಷಧಿಗಳನ್ನ, ಗ್ಯಾಸ್ಟ್ರಿಕ್ ಗೆ ಸಂಬಂಧಪಟ್ಟಂತಹ ಔಷಧಿಗಳನ್ನ, ಜೊತೆಗೆ ಮತ್ತಷ್ಟು ಸೂಜಿ ಮದ್ದುಗಳನ್ನ, ಆ ತರದ ಔಷಧಿಗಳನ್ನ ತಂದು ಅಲ್ಲಿ ಶೇಖರಿಸಿಟ್ಟಿದ್ದ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ವೀರೇಶ್.
Thank you Arvind ತಮ್ಮೆಲ್ಲ ಮಾಹಿತಿಗಾಗಿ. ಪತ್ನಿಗೆ ಪತಿ ಅನೆಸ್ತೇಶಿಯಾ ಕೊಟ್ಟು ಪತ್ನಿ ಕೊಲೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನೆಸ್ತೇಶಿಯಾ ಕೊಟ್ಟು ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಮಾಡಿದ ಪತಿ ಮಹೇಂದ್ರ. Not For Sale ಔಷಧಿಗಳನ್ನ ಮನೆಗೆ ತಂದಿದ್ದಂತೆ ಪತಿ ಮಹೇಂದ್ರ. ಗ್ಯಾಸ್ಟ್ರಿಕ್ ಔಷಧಿ, ಗ್ಲೂಕೋಸ್ ಬಾಟಲ್ಗಳನ್ನು ಸೇರಿ ಹಲವು ರೀತಿಯ ಔಷಧಿಗಳು ಕೂಡ ಇದೀಗ ಮನೆಯಲ್ಲಿ ಪತ್ತೆಯಾಗಿವೆ. ಕೃತಿಕಾ ಇದ್ದಂತಹ ರೂಮಿನಲ್ಲಿ ಎಲ್ಲ ಔಷಧಿಗಳು ಕೂಡ ಪತ್ತೆಯಾಗಿದ್ದಾವೆ. ಪತ್ತೆಯಾಗಿರ್ತಕ್ಕಂತಹ ಬಾಟಲ್ಗಳು ರಾಶಿ ರಾಶಿಯಾಗಿ ಕಂಡು ಬಂದಿವೆ. ಕೃತಿಕಾ ರೆಡ್ಡಿ ರೂಮ್ನನ್ನ ಸಂಪೂರ್ಣ